ಮಾನವ ಇತಿಹಾಸವನ್ನೇ ಬದಲಾಯಿಸಿದ ಯೇಸು ಕ್ರಿಸ್ತ ಜೀವನ, ಬೋಧನೆಗಳು ಮತ್ತು ಆಶ್ಚರ್ಯಕರ ಸಂಗತಿಗಳು. ನಮಸ್ಕಾರ ಸ್ನೇಹಿತರೆ, ನಮ್ಮ ಕಾಲಮಾನವನ್ನು AD ಮತ್ತು BC ಎಂದು ವಿಂಗಡಿಸಿದ ಆ ವ್ಯಕ್ತಿ ಯಾರು ಗೊತ್ತೇ? ಜಗತ್ತಿನ ಅತಿ ಹೆಚ್ಚು ಜನರಿಂದ ಆರಾಧಿಸಲ್ಪಡುವ ಮಹಾ ವ್ಯಕ್ತಿಯ ಪ್ರಭಾವವೇನು? ಹೌದು, ನಾವು ಮಾತನಾಡುತ್ತಿರುವುದು ಯೇಸು ಕ್ರಿಸ್ತನ ಬಗ್ಗೆ. ಇಂದು ಕೇವಲ 10 ನಿಮಿಷಗಳಲ್ಲಿ ನಾವು ಅವರ ಸಂಪೂರ್ಣ ಜೀವನ ಚರಿತ್ರೆ, ಅವರನ್ನು ದೇವರು ಎಂದು ಏಕೆ ಕರೆಯುತ್ತಾರೆ ಎಂಬ ಸತ್ಯ, ಅವರ ಪತ್ನಿಯ ಬಗ್ಗೆ ಇರುವ ಗೊಂದಲ ಮತ್ತು ಅನೇಕರಿಗೆ ತಿಳಿದಿಲ್ಲದ ಆಶ್ಚರ್ಯಕರ ಸಂಗತಿಗಳನ್ನು ತಿಳಿಯಲಿದ್ದೇವೆ. ನಿಮ್ಮ ಜ್ಞಾನದ ಹಾರಿಜಾನ್ ಅನ್ನು ಹೆಚ್ಚಿಸಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಬನ್ನಿ, ಇತಿಹಾಸದ ಅತ್ಯಂತ ಪ್ರಭಾವಶಾಲಿ ಕಥೆಯನ್ನು ಪ್ರಾರಂಭಿಸೋಣ. ಯೇಸುವಿನ ಸಂಪೂರ್ಣ ಜೀವನ ಮತ್ತು ಕಥೆ. ಯೇಸುವಿನ ಜನನ ಮತ್ತು ಮೊದಲ 30 ವರ್ಷಗಳು. ಯೇಸು ಕ್ರಿಸ್ತನ ಜನನವು ಅಂದಾಜು 2000 ವರ್ಷಗಳ ಹಿಂದೆ ಬೆತ್ಲೆಹೇಮ್ನಲ್ಲಿ ಒಂದು ಹಸುಗಳ ಕೊಟ್ಟಿಗೆಯಲ್ಲಿ ಆಯಿತು. ಇವರ ತಾಯಿ ಮರಿಯಳು ಮತ್ತು ಸಾಕುತಂದೆ ಜೋಸೆಫ್. ಬಾಲ್ಯವನ್ನು ನಜರೇತ್ನಲ್ಲಿ ಕಳೆದ ಯೇಸು ತಮ್ಮ ತಂದೆಯೊಂದಿಗೆ ಒಬ್ಬ ಬಡಗಿಯಾಗಿ ದುಡಿದರು. ಬೈಬಲ್ ಪ್ರಕಾರ ಸುಮಾರು 30 ವರ್ಷಗಳವರೆಗೆ ಅವರು ತಮ್ಮ ಸಾರ್ವಜನಿಕ ಸೇವೆಗೆ ಪ್ರಾರಂಭಿಸಲಿಲ್ಲ. ಬೋಧನೆಗಳು ಮತ್ತು ಅದ್ಭುತಗಳು. ಯೇಸು ತಮ್ಮ ಸಾರ್ವಜನಿಕ ಸೇವೆಯನ್ನು ಪ್ರಾರಂಭಿಸಿದಾಗ ಅವರ ಬೋಧನೆಗಳು ಜಗತ್ತಿಗೆ ಹೊಸ ಆಶಾಕಿರಣ ನೀಡಿದವು. ಇವು ಪ್ರೀತಿ, ಕರುಣೆ ಮತ್ತು ಕ್ಷಮೆಯನ್ನು ಕೇಂದ್ರೀಕರಿಸಿದ್ದವು. ಮುಖ್ಯವಾಗಿ ಗಲಿಲಾಯ ಸಮುದ್ರದ ಬಳಿ ಅವರು ನೀಡಿದ ಬೆಟ್ಟದ ಮೇಲಿನ ಪ್ರಸಂಗ ಇಂದಿಗೂ ಸಾರ್ವಕಾಲಿಕ ನೀತಿಗಳನ್ನು ಹೊಂದಿದೆ. ಅವರ ಜೀವನದ ಪ್ರಮುಖ ಭಾಗವೆಂದರೆ ಅವರು ಮಾಡಿದ ಅದ್ಭುತಗಳು. ಕುರುಡರಿಗೆ ದೃಷ್ಟಿ ಕೊಡುವುದು, ರೋಗಿಗಳಿಗೆ ವಾಸಿ ಮಾಡುವುದು, ಬಿರುಗಾಳಿಯನ್ನು ಶಾಂತಗೊಳಿಸುವುದು ಮತ್ತು ಸತ್ತವರನ್ನು ಬದುಕಿಸುವುದು. ಈ ಅದ್ಭುತಗಳು ಅವರು ದೇವರ ಮಗ ಎನ್ನುವುದಕ್ಕೆ ಸಾಕ್ಷಿಯಾಗಿವೆ. ಅವರ ಜೀವನವು ಜೆರುಸಲೇಮ್ನಲ್ಲಿ ಶಿಲುಬೆಗೆ ಏರಿಸುವುದರೊಂದಿಗೆ ಕೊನೆಗೊಂಡಿತು. ಇದು ಜಗತ್ತಿನ ಅತಿದೊಡ್ಡ ತ್ಯಾಗ ಎಂದು ನಂಬಲಾಗಿದೆ. ಧಾರ್ಮಿಕ ಮತ್ತು ದೇವತಾಶಾಸ್ತ್ರದ ಪ್ರಶ್ನೆಗಳು. ಯೇಸುಕ್ರಿಸ್ತನು ಏಕೆ ದೇವರು? ಈ ಪ್ರಶ್ನೆ ಇಡೀ ಕ್ರಿಶ್ಚಿಯನ್ ಧರ್ಮದ ಆಧಾರವಾಗಿದೆ. ಯೇಸುವನ್ನು ದೇವರು ಎಂದು ನಂಬಲು ಮೂರು ಪ್ರಮುಖ ಕಾರಣಗಳಿವೆ. ಒಂದು, ಆತನ ಹಕ್ಕು ಸಾಧನೆ. ಯೇಸು ಸ್ವತಃ ತಾನು ದೇವರ ಮಗ, ತಂದೆ ಮತ್ತು ತಾನು ಒಂದೇ ಎಂದು ಹೇಳಿದರು. ಎರಡು, ಆತನ ಅದ್ಭುತಗಳು, ಅವರು ಮಾಡಿದ ಅಲೌಕಿಕ ಕಾರ್ಯಗಳು. ಮೂರು, ಆತನ ಪುನರುತ್ಥಾನ, ಸಾವು ಮತ್ತು ಪಾಪದ ಮೇಲೆ ಅವರು ವಿಜಯ ಸಾಧಿಸಿದರು.
ಯೇಸುವಿನ ಪುನರುತ್ಥಾನಕ್ಕೆ ಇರುವ ಸಾಕ್ಷಿ ಏನು? ಪುನರುತ್ಥಾನವು ಕ್ರಿಸ್ತನ ದೈವತ್ವಕ್ಕೆ ಪ್ರಮುಖ ಪುರಾವೆ. ಸಾಕ್ಷಿಗಳನ್ನು ನೋಡುವುದಾದರೆ, 1. ಖಾಲಿಯ ಸಮಾಧಿ. ಶಿಲುಬೆಗೇರಿಸಿದ ಮೂರನೇ ದಿನದಂದು ಆತನ ಸಮಾಧಿ ಖಾಲಿಯಾಗಿತ್ತು. 2. ನೂರಾರು ಸಾಕ್ಷಿಗಳು. ಬೈಬಲ್ ಪ್ರಕಾರ ಪುನರುತ್ಥಾನದ ನಂತರ ಯೇಸು ಸುಮಾರು 500ಕ್ಕೂ ಹೆಚ್ಚು ಜನರಿಗೆ ಏಕಕಾಲದಲ್ಲಿ ಕಾಣಿಸಿಕೊಂಡರು. 3. ಶಿಷ್ಯರ ಬದಲಾವಣೆ. ಯೇಸುವಿನ ಶಿಷ್ಯರು ಆತನ ಮರಣದ ನಂತರ ಭಯಭೀತರಾಗಿದ್ದರು. ಆದರೆ ಪುನರುತ್ಥಾನದ ನಂತರ ಅವರು ಪ್ರಾಣದ ಭಯವಿಲ್ಲದೆ ತಮ್ಮ ನಂಬಿಕೆಯನ್ನು ಜಗತ್ತಿನಾದ್ಯಂತ ಸಾರಿದರು. ಯೇಸುವಿನ ಎರಡನೇ ಆಗಮನ ಯಾವಾಗ? ಎರಡನೇ ಆಗಮನವು ಕ್ರಿಶ್ಚಿಯನ್ನರಿಗೆ ಭರವಸೆಯ ವಿಷಯ. ಇದು ಯಾವಾಗ ಸಂಭವಿಸುತ್ತದೆ ಎಂದು ಖಚಿತವಾಗಿ ಯಾರಿಗೂ ತಿಳಿದಿಲ್ಲ. ಯೇಸು ಕ್ರಿಸ್ತನೇ ಆ ದಿನ ಅಥವಾ ಗಳಿಗೆಯನ್ನು ತಂದೆಯ ಹೊರತು ಬೇರೆ ಯಾರೂ, ಪರಲೋಕದ ದೂತರು, ಮಗನೂ ಸಹ ಬಲ್ಲವರಲ್ಲ ಎಂದು ಹೇಳಿದ್ದಾರೆ. ವೈಯಕ್ತಿಕ ಮಾಹಿತಿ ಮತ್ತು ಬೋಧನೆಗಳು. ಶಿಲುಬೆಯ ಮೇಲೆ ಯೇಸುವಿನ ಕೊನೆಯ ಮಾತುಗಳು. ಶಿಲುಬೆಯ ಮೇಲೆ ಯೇಸು 7 ಮಹತ್ವದ ಮಾತುಗಳನ್ನು ಆಡಿದರು. ಅವುಗಳಲ್ಲಿ ಕೆಲವು ಇಲ್ಲಿವೆ. 1. ಕ್ಷಮೆಯ ಮಾತು. ತಂದೆಯೇ, ಇವರನ್ನು ಕ್ಷಮಿಸಿರಿ, ಯಾಕಂದರೆ ಏನು ಮಾಡುತ್ತೇವೆಂಬುದು ಇವರಿಗೆ ಗೊತ್ತಿಲ್ಲ. 2. ಆಸರೆಯ ಮಾತು. ಇಂದು ನೀನು ನನ್ನ ಸಂಗಡ ಪರದೈಸಿನಲ್ಲಿರುವಿ. 3. ತ್ಯಾಗದ ಮಾತು. ಎಲ್ಲ ನೆರವೇರಿತು. ಯೇಸು ಕ್ರಿಸ್ತನಿಗೆ ಹೆಂಡತಿ ಇದ್ದಾರೆಯೇ? ಇದು ಪ್ರಪಂಚದಾದ್ಯಂತ ಚರ್ಚೆಗೆ ಒಳಗಾದ ಒಂದು ವಿಷಯ. ಹೆಚ್ಚಿನ ವಿದ್ವಾಂಸರು ಮತ್ತು ಕ್ರೈಸ್ತ ಧರ್ಮ ಗ್ರಂಥಗಳ ಪ್ರಕಾರ ಯೇಸು ಕ್ರಿಸ್ತನಿಗೆ ಹೆಂಡತಿ ಇರಲಿಲ್ಲ. ಅವರ ಜೀವನವು ಸಂಪೂರ್ಣವಾಗಿ ದೈವಿಕ ದಯೆಗೆ ಮೀಸಲಾಗಿತ್ತು. ಕೆಲವು ಪೌರಾಣಿಕ ಕಥೆಗಳು ಮೇರಿ ಮಗ್ಡಲಿನ್ ಅವರ ಪತ್ನಿ ಎಂದು ಹೇಳಿದರು. ಇದಕ್ಕೆ ಯಾವುದೇ ಬಲವಾದ ಐತಿಹಾಸಿಕ ಅಥವಾ ಬೈಬಲ್ ಸಾಕ್ಷಿಗಳು ಲಭ್ಯವಿಲ್ಲ. ಪ್ರೀತಿ, ನಂಬಿಕೆ ಮತ್ತು ಜೀವನದ ಬಗ್ಗೆ ಯೇಸು ಕ್ರಿಸ್ತನ ಬೋಧನೆಗಳು. ಯೇಸುವಿನ ಉಲ್ಲೇಖಗಳು ಮತ್ತು ಬೋಧನೆಗಳು ಇಂದಿಗೂ ಮಾನವ ಸಂಬಂಧಗಳಿಗೆ ಅಡಿಪಾಯ. ಪ್ರೀತಿ. ನಿಮ್ಮನ್ನು ಪ್ರೀತಿಸುವವರನ್ನೇ ನೀವು ಪ್ರೀತಿಸಿದರೆ ನಿಮಗೇನು ಪ್ರತಿಫಲ? ನಿಮ್ಮ ಶತ್ರುಗಳನ್ನು ಪ್ರೀತಿಸಿರಿ. ನಂಬಿಕೆ. ನೀವು ಪ್ರಾರ್ಥಿಸುವಾಗ ನೀವು ಪಡೆದಿದ್ದೀರಿ ಎಂದು ನಂಬಿರಿ, ಆಗ ಅದು ನಿಮಗೆ ಸಿಗುವುದು. ಜೀವನ. ಮನುಷ್ಯನು ಇಡೀ ಲೋಕವನ್ನು ಸಂಪಾದಿಸಿ ತನ್ನ ಪ್ರಾಣವನ್ನು ಕಳೆದುಕೊಂಡರೆ ಅವನಿಗೆ ಏನು ಪ್ರಯೋಜನ? ಐತಿಹಾಸಿಕ ಸಾಕ್ಷಿ ಮತ್ತು ಆಶ್ಚರ್ಯಕರ ಸಂಗತಿಗಳು. ಬೈಬಲ್ನ ಹೊರತಾಗಿ ಯೇಸುವಿನ ಅಸ್ತಿತ್ವಕ್ಕೆ ಐತಿಹಾಸಿಕ ಸಾಕ್ಷಿಗಳು. ಯೇಸುಕ್ರಿಸ್ತನು ಕೇವಲ ಧಾರ್ಮಿಕ ವ್ಯಕ್ತಿಯಲ್ಲ, ಒಬ್ಬ ಐತಿಹಾಸಿಕ ವ್ಯಕ್ತಿಯೂ ಹೌದು. ಬೈಬಲ್ನ ಹೊರಗಿನ ಪ್ರಮುಖ ಸಾಕ್ಷಿಗಳು. 1.
ಟ್ಯಾಕ್ಟಿಟಸ್. ಈ ರೋಮನ್ ಇತಿಹಾಸಕಾರರು ಕ್ರಿಸ್ತಶಕ 112ರಲ್ಲಿ ಟೈಬೇರಿಯಸ್ ಚಕ್ರವರ್ತಿಯ ಆಳ್ವಿಕೆಯಲ್ಲಿ ಪಾಂಟಿಯಸ್ ಪಿಲಾತನಿಂದ ಕ್ರಿಸ್ತನನ್ನು ಮರಣದಂಡನೆಗೆ ಗುರಿಪಡಿಸಲಾಯಿತು ಎಂದು ಬರೆದಿದ್ದಾನೆ. 2. ಜೋಸೆಫ್. ಮೊದಲ ಶತಮಾನದ ಮತ್ತೊಬ್ಬ ಯಹೂದಿ ಇತಿಹಾಸಕಾರ ಜೋಸೆಫ್, ಯೇಸು ಎಂಬ ಬುದ್ಧಿವಂತ ವ್ಯಕ್ತಿಯನ್ನು ಶಿಲುಬೆಗೆ ಹಾಕಲಾಯಿತು ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾನೆ. ಇದು ಯೇಸುವಿನ ಅಸ್ತಿತ್ವವನ್ನು ದೃಢಪಡಿಸುತ್ತದೆ. ಯೇಸುವಿನ ಬಗ್ಗೆ ಅನೇಕರಿಗೆ ತಿಳಿದಿಲ್ಲದ ಆಸಕ್ತಿದಾಯಕ ಸಂಗತಿಗಳು. 1. ನಿಜವಾದ ಜನ್ಮ ದಿನಾಂಕ. ನಾವು ಕ್ರಿಸ್ಮಸ್ ಅನ್ನು ಡಿಸೆಂಬರ್ 25ರಂದು ಆಚರಿಸಿದರೂ, ಹೆಚ್ಚಿನ ವಿದ್ವಾಂಸರು ಅವರು ವಸಂತಕಾಲದಲ್ಲಿ ಅಥವಾ ಶರತ್ಕಾಲದಲ್ಲಿ ಹುಟ್ಟಿರಬಹುದು ಎಂದು ನಂಬುತ್ತಾರೆ. 2. ಮಾತನಾಡುತ್ತಿದ್ದ ಭಾಷೆ. ಯೇಸು ಹೆಚ್ಚಾಗಿ ಅರಾಮೈಕ್ ಭಾಷೆಯಲ್ಲಿ ಮಾತನಾಡುತ್ತಿದ್ದರು. ಬೈಬಲ್ ಕೆಲವು ಭಾಗಗಳಲ್ಲಿ ಅವರ ಮೂಲ ಮಾತುಗಳನ್ನು ಇನ್ನೂ ಕಾಣಬಹುದು. 3. ಮರಗೆಲಸದ ಹಿನ್ನೆಲೆ. ಯೇಸು 30 ವರ್ಷಗಳವರೆಗೆ ಬಡಗಿಯಾಗಿ ಕೆಲಸ ಮಾಡಿದ್ದರು. ಈ ಕೌಶಲ್ಯವನ್ನು ಅವರು ತಮ್ಮ ಹಳ್ಳಿಯಾದ ನಜರೇತ್ನಲ್ಲಿ ಕಲಿತಿದ್ದರು. 4. ಕೊನೆಯ ಹೆಸರು ಇರಲಿಲ್ಲ. ಯೇಸುವಿಗೆ ಕ್ರಿಸ್ತ ಎಂಬುದು ಕೊನೆಯ ಹೆಸರಲ್ಲ. ಕ್ರಿಸ್ತ ಎಂದರೆ ಗ್ರೀಕ್ ಭಾಷೆಯಲ್ಲಿ ಅಭಿಷಿಕ್ತನು ಎಂದರ್ಥ. ಸಾರಾಂಶ ಮತ್ತು ಮುಕ್ತಾಯ. ಸಾರಾಂಶ. ನೋಡಿ ಸ್ನೇಹಿತರೆ, ಯೇಸು ಕ್ರಿಸ್ತನ ಕಥೆಯು ಕೇವಲ ನಂಬಿಕೆಗಷ್ಟೇ ಸೀಮಿತವಾಗಿಲ್ಲ. ಅವರ ಜೀವನವು ಇತಿಹಾಸ, ತತ್ವಶಾಸ್ತ್ರ ಮತ್ತು ನೈತಿಕತೆಗೆ ಸಂಬಂಧಿಸಿದೆ. ಅವರ ಬೋಧನೆಗಳು ಪ್ರೀತಿ, ಕರುಣೆ ಮತ್ತು ಮಾನವೀಯತೆಯ ಮಹತ್ವವನ್ನು ಸಾರುತ್ತವೆ. ಅವರ ಪುನರುತ್ಥಾನವು ಕೋಟಿಗಟ್ಟಲೆ ಜನರಿಗೆ ನಿತ್ಯ ಜೀವದ ಭರವಸೆಯನ್ನು ನೀಡುತ್ತದೆ. ಅವರ ಬಗ್ಗೆ ನೀವು ಹೆಚ್ಚಾಗಿ ಹುಡುಕುತ್ತಿರುವ ಎಲ್ಲ ಪ್ರಮುಖ ವಿಷಯಗಳನ್ನು ನಾವು 10 ನಿಮಿಷಗಳಲ್ಲಿ ಅರ್ಥ ಮಾಡಿಕೊಂಡಿದ್ದೇವೆ ಎಂದು ಭಾವಿಸುತ್ತೇನೆ. ನಿಮಗೆ ಈ ಮಾಹಿತಿಯಿಂದ ಮತ್ತಷ್ಟು ಸ್ಪಷ್ಟತೆ ಸಿಕ್ಕಿದೆ ಎಂದು ನಂಬುತ್ತೇನೆ. ಯೇಸು ಕ್ರಿಸ್ತನ ಬಗ್ಗೆ ನಿಮಗೆ ಇಷ್ಟವಾದ ವಿಷಯ ಯಾವುದು? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇನ್ನಷ್ಟು ಜ್ಞಾನಯುತ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.